ಕ್ರಮ ಏನ್ ತಗೊಂಡಿದ್ರು ಅದನ್ನ ತೋರಿಸ್ಲಿ. ಕೇಳಿದ್ಕೆ ಏನ್ ಹೇಳಿರು? ತಡಕೂರ್ ಬಂದಿದ್ವಿ, ಯಾವ್ದಕ್ ಬಂದಿದ್ವಿ, ದೊಡ್ಡಮಣಗೆರೆ ಬಂದಿದ್ವಿ, ರೈತರು ನಮ್ಗೆ ಯಾವ MOU ಬೇಡ, ನೀವು ಬರ್ಲೇಬೇಡ್ರಿ, ನೀವ್ ಯಾಕೆ ಬರ್ತೀರಾ, ನಮ್ ಬೆಳೆ ಅವ್ರು ಚೆನ್ನಾಗ್ ತಗೊಂತಾ ಇದ್ರ ಅಂತ ರೈತರು ನಮ್ಮನ್ನ ಬೈದ್ ಕಳ್ಸಿರಂದ್ರು. ಅಂತ ರೈತರು ಯಾರು ಮಾತಾಡಿದ್ರು ಅವ್ರದ್ದು ಒಂದು ಉದಾಹರಣೆ ಕೊಡ್ಲಿ, ನಾವು ಅವ್ರನ್ನೇ ಮಾತಾಡಿಸ್ತೀವಿ.
ಆಯ್ತು ಆಯ್ತು.
ತಮ್ಮ ಜವಾಬ್ದಾರಿನ ಬರೀ ಇವ್ರ ಮೇಲೆ ಹೊರ್ಸೋದಲ್ಲ. ಕೃಷಿ ಇಲಾಖೆ ಏನ್ ಜವಾಬ್ದಾರಿ ವಹಿಸಿದ್ದೀರಾ?
ಇಲ್ಲ, ನಾ ಹೇಳಿಲ್ಲ, ಹಂಗ್ ಹೇಳಿಲ್ಲ. ಹಂಗ ಹೇಳಿಲ್ಲ.
ಈಗ ಶಿರಾ ತಾಲೂಕಿನಲ್ಲಿ ಇರೋ ಎಷ್ಟು ಕಂಪ್ನಿ ಇದಾವೆ ಸರ್? ಮತ್ತೆ ಎಷ್ಟು ಕಂಪ್ನಿಯವ್ರು ಬೀಜ ಕೊಟ್ಟಿದಾರೆ ಸರ್ ಇಲ್ಲಿ?
ಆಮೇಲೆ
ಸರಿ.
ಅದೇ ಮಾಹಿತಿ ನಿಮ್ಗಿಲ್ಲ. ಮೀಟಿಂಗ್ 3 ತಿಂಗಳಿಂದ ನಾನು ಮಾತಾಡ್ಸಿದ್ದೀನಿ.
2 ತಿಂಗಳಿಂದ ಕೃಷಿ 2 ತಿಂಗಳಿಂದನೇ ಇದನ್ನ ಜವಾಬ್ದಾರಿ ಮಾಡಿದ್ರೆ 2 ತಿಂಗಳಿಂದನೇ MOU ಬಗ್ಗೆ 2 ತಿಂಗಳಿಂದನೇ ಅರ್ಜಿ ಮುಖಾಂತರನೇ ಕೊಟ್ಟಿದ್ದೀವಿ.
10 ವರ್ಷದ ಮಾಹಿತಿ ಕೇಳಿದ್ರೆ ಇಷ್ಟು ಎಕರೆ ಅಂತ ಕೊಡ್ತಾರೆ.
2 ತಿಂಗಳಿಂದನೇ ರೈತರನ್ನ ಕರೆಸಿ ಮಾತಾಡಿದ್ರೆ ಇವತ್ತು ಇಷ್ಟೊಂದು ಇಶ್ಯೂಸ್ ಆಗ್ತಾನೆ
ಮತ್ತೀಗ 1,000 ಎಕರೆ 1,000 ಎಕರೆ ಹತ್ತಿ ಬೆಳೆದವ್ರೆ ಅಂದ್ರೆ ಅದು ಯಾವ್ಯಾವ ಕಂಪ್ನಿ ಎಷ್ಟೆಷ್ಟು ಅಂತ ಮತ್ತೆ ಹೇಳಿಸ್ರಿ.
ಆಯ್ತು, ಕೊಡ್ತೀವಿ ಬಿಡಿ.
ರೈತರನ್ನ ಯಾಕೆ ಮೀಟ್ ಮಾಡಕ್ಕಾಗಿಲ್ಲ ಅವ್ರ ಕೈಲಿ?
ಆಯ್ತು, ಎಲ್ಲ ಮಾಹಿತಿ collect ಮಾಡಿ ಕೊಡ್ತೀವಿ ಅಂತ ಹೇಳಿಲ್ಲ.
ತಾಲೂಕಲ್ಲಿ ಇಷ್ಟೊಂದು ಉದ್ವಿಗ್ನ ಸ್ಥಿತಿ ಬರ್ತಾ ಐತೆ ರೈತರದ್ದು ಅಂದಾಗ 2 ತಿಂಗಳಿಂದನೇ ಇದನ್ನ ನಾವು ಮಾಧ್ಯಮದವರು ಇಲಾಖೆಯಲ್ಲಿ ಜ್ಞಾಪಿಸಿದೀವಿ. MOU
News ಹುಡ್ಕೊಂತಾರೆ, open ಆಗಿ ಹೇಳ್ತಾನೆ ಸರ್, ಇವತ್ತು
ರೈತರಿಗೆ MOU ಮಾಡೋದಕ್ಕೆ ಕಂಪ್ನಿಗಳು ಇದ್ ಮಾಡೋದು ನಮ್ಗೆ ಬರೋದೇ ಇಲ್ಲ, JD ಅವ್ರನ್ನೇ ಮಾಡ್ಬೇಕು.
MOU ಕೊಡೋದ್ ಮೇಲೆ ಒಂದ್ ಸಂಸ್ಥೆ ಯಾಕಿರ್ಬೇಕು ಶಿರಾ ತಾಲೂಕ್ನಾಗ?
ಆಯ್ತು, ಈಗ ಹೇಳಿವಲ್ಲ, ಇಷ್ಟೊಂದು ತನಕ ಅದೇ ಮಾತಾಡಿವಲ್ಲ, ಕೊಡ್ತೀವಿ ಕೊಡ್ತೀವಿ ಬಿಡಿ, ಕೊಡ್ತೀವಿ ಬಿಡಿ.